ನಮಸ್ಕಾರ, ನನ್ನ ಹೆಸರು ಅನಿಲ್ ಅಂತ. ನಾನು ದೇಸಿರಿ ನ್ಯಾಚುರಲ್ಸ್ ಅನ್ನೋ ಸಂಸ್ಥೆಯಿಂದ ಬಂದಿದ್ದೀನಿ. ಸೊ ಯೂಶುವಲಿ ನಾವೇನ್ ಮಾಡ್ತೀವಿ ಅಂದ್ರೆ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಎತ್ತಿನ ಗಾಣ. ಸೊ ಈ ಎತ್ತಿನ ಗಾಣದಿಂದ ಆ, ಅಡಿಗೆ ಎಣ್ಣೆಗಳನ್ನ ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು ನಮ್ಮ ಕೆಲಸ.
ಹ್ಮ್
ಸುಮಾರು ಒಂದು ಹತ್ತು ತರ ಎಣ್ಣೆಗಳನ್ನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಕಡಲೆಕಾಯಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಸೂರ್ಯಕಾಂತಿ, ಅಗಸೆ ಎಣ್ಣೆ, ಸಾಸಿವೆ ಎಣ್ಣೆ, ಆ, ಬಾದಾಮಿ ಎಣ್ಣೆ, ಜೊತೆಗೆ ಕಾಯಿಸಿ ಬೇಯಿಸಿ ಮಾಡುವಂತ ಇಲ್ಲಿ ನೋಡ್ತಿದ್ರಂತ ಈ ತರದ ಮೆಥಡ್ ತೆಗೆಯುವಂತ ಹರಳೆಣ್ಣೆ ಹರಳೆಣ್ಣೆ ಈ ರೀತಿಯಾಗಿ ಹತ್ತು ತರದ ಎಣ್ಣೆಗಳನ್ನ ತುಂಬಾ ನ್ಯಾಚುರಲ್ ಆಗಿ, ಅದರಲ್ಲೂ ಗಾಣದಲ್ಲೇ, ಎತ್ತಿನ ಗಾಣದಲ್ಲೇ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು.
ಹ್ಮ್ ಹ್ಮ್ ಹಳ್ಳೆಣ್ಣೆ. ಓಕೆ ಓಕೆ.
ಏನಕ್ಕೆ ಗಾಣದಲ್ಲೇ ಮಾಡ್ತೀವಿ? ಏನ್ ನಾವು ಗಾ- ಮುಂಚೆ ನಮ್ಮ ಒಂದ್ ನಲವತ್ತು ವರ್ಷದ ಮುಂಚೆ ನೋಡಿದ್ರೆ ನೀವು ಸುಮಾರು ಗಾಣಗಳಿದ್ದು. ಸೊ ಇವಾಗೆಲ್ಲ ಆ, ಆಧುನಿಕತೆ ಮುಂದುವರೆದಂಗೆ ಮುಂದುವರೆದಂಗೆ ಗಾಣಗಳಿಲ್ಲ, ಎಲ್ಲ ಮೆಷಿನ್ಸ್ ಬಂದಿದ್ದಾವೆ. ಅದಕ್ಕಿಂತ ಹೆಚ್ಚಾಗಿ ರಿಫೈನ್ಡ್ ಆಯಿಲ್ಗಳು ಬಂದ್ಬಿಟ್ಟಿದೆ, ನೂರು ನೂರೈವತ್ತು ರೂಪಾಯಿಗೆಲ್ಲ ಸಿಗುವಂಥದ್ದು. ಸೊ ಹಾಗಾಗಿ ನಾವು ಇದನ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡು ನಾವು ಎತ್ತಿನ ಗಾಣ ಹಳೆ ಪದ್ಧತಿ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಿರ್ಬೋದು. ಸೊ ಮಿನಿಮಮ್ ಒಂದ್ ಕೆಜಿ ಎಣ್ಣೆ ತೆಗಿಬೇಕಾದ್ರೆ ಮೂರ್ ಕೆಜಿ ಕಡಲೆ ಬೀಜ ಬಿಟ್ಟು ಅದಕ್ಕಿಂತ ಕಮ್ಮಿ ಒಂದ್ ಎರಡೂವರೆಯಿಂದ ಮೂರ್ ಕೆಜಿ ಬೇಕೇ ಬೇಕು. ಅದಕ್ಕಿಂತ ಕಮ್ಮಿ ಯಾವ ಸೈಜ್ ಕೂಡ ಎಣ್ಣೆ ತೆಗಿಯಕ್ಕಾಗಲ್ಲ. ಸೊ ಇವತ್ತಿಗೆ ಒಂದ್ ಕೆಜಿ ಕಡಲೆ ಬೀಜ ಇದೆ ನೂರೈವತ್ತರಿಂದ ನೂರ ಅರವತ್ತು ರೂಪಾಯಿ ಇದೆ. ಸೊ ನೀವು ತಗೊಳ್ತಿರೋಂತ ಎಣ್ಣೆ ಅಂಗಡಿಗಳಲ್ಲಿ ತಗೊಳ್ತಿರೋ ಆ, ಆ, ಆ ಎಣ್ಣೆ ನೂರ ಎಪ್ಪತ್ತು ರೂಪಾಯಿ ತಗೊಳ್ತೀರಾ, ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಹೆಂಗ್ ಸಾಧ್ಯ ಇದೆ? ಯಾರು ಥಿಂಕ್ ಮಾಡಲ್ಲ. ಅದ್ರ ಜೊತೆಗೆ ಏನ್ ಮಿಕ್ಸ್ ಮಾಡ್ತಾರೆ, ಏನ್ ಬಿಡಲ್ಲ, ಆ, ಯಾರು ಚ- ಅದನ್ನ ಚೆಕ್ ಮಾಡಲ್ಲ. ಸೊ ಹಂಗಾಗಿ ನಾವು ಅದನ್ನ ಆ, ಆ ಏನ್ ಮಿಕ್ಸ್ ಆಗುತ್ತೆ, ಏನ್ ಅರಿಟೇಷನ್ ಆಗುತ್ತೆ, ಆಯಿಲ್ ತಿನ್ನೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಗಳು ಆಗ್ತಾ ಇದೆ, ಸೊ ಅದನ್ನೆಲ್ಲ ತಿಳಿಸ್ಲಿಕ್ಕೋಸ್ಕರನೇ ಈ ತರದೊಂದು ನಾವು ಸ್ಟಾರ್ಟ್ ಮಾಡಿದ್ದು. ಆ ಎತ್ತಿ ಎತ್ತಿನ ಗಾಣದಿಂದ ಎಣ್ಣೆ ತೆಗೆಯುವಂತ ಏನಪ್ಪಾ ಇದರಿಂದ ಉಪಯೋಗ? ಈಗ ಓಕೆ, ಎತ್ತಿನ ಗಾಣದಲ್ಲಿ ಯಾಕೆ ತಿನ್ಬೇಕು, ಅಥವಾ ಮಿಷಿನ್ ಗಾಣಗಳು ಬಂದಿದೆ ಏನಾದ್ರು ಅದಕ್ಕೂ ಇದಕ್ಕೂ ಹೌದು.
ಮಷಿನ್ ಗಾಣಗಳು ಬಂದಿದೆ, ಇದೇ ರೀತಿನೇ ಸೆಟಪ್ ಇರುತ್ತೆ. ಮಷೀನ್ ಅಲ್ಲಿ ಅದು ವಿತ್ ಮಷಿನ್ ವರ್ಕ್ ಆಗುತ್ತೆ, ಬಟ್ ಇದು ಎತ್ತಲ್ಲಿ ವರ್ಕ್ ಆಗುತ್ತೆ, ತುಂಬಾ ನಿಧಾನಕ್ಕೆ ವರ್ಕ್ ಆಗುತ್ತೆ.
ಹ್ಮ್ ವರ್ಕ್ ಆಗುತ್ತೆ. ಅದೇ ಅದೇ ಆರ್ ಪಿ ಎಂ ನೀವೇ ಹೇಳಿದ್ರೆ ತುಂಬಾ ನಿಧಾನಕ್ಕೆ ವರ್ಕ್ ಆಗುತ್ತೆ ಅಂತ. ಮುಂಚೆ ನೀವು ರಾಗಿ ಕಲ್ಲಲ್ಲಿ ಬೀಸಿದ್ದು ರಾಗಿಗೂನು ಮಿಷಿನ್ಗೆ ಹಾಕೋ ರಾಗಿಗೂನು ಕೈ ಡಿ ಎಷ್ಟು ಬೆಸ್ಟ್ ಹೀಟ್ ಪ್ರೊಡ್ಯೂಸ್ ಆಗುತ್ತೆ.
ಹಾ, ಹೀಟ್ ಪ್ರೊಡ್ಯೂಸ್ ಆಗುತ್ತೆ ಆರ್ ಪಿ ಜಾಸ್ತಿ ಆದಂಗೆ.
ಹೀಟ್ ಪ್ರೊಡ್ಯೂಸ್ ಆದ್ರೆ ಆರ್ ಪಿ ಎಂ ಜಾಸ್ತಿ ಆದಂಗೆ ಹೀಟ್ ಪ್ರೆಷರ್ ಪ್ರೆಷರ್ ಜಾಸ್ತಿ ಆದಂಗೆ ಕ- ಕ- ಆ ಎಣ್ಣೆಗೆ ಬೀಜಗಳಿರ್ತಕ್ಕಂಥ ಗುಣಸತ್ವಗಳು ಏನೂ ಉಳ್ಕೊಳ್ಳಲ್ಲ. ಪ್ರೋಟೀನ್ಸ್, ವೈಟಮಿನ್ಸ್, ನ್ಯೂಟ್ರನ್ಸ್, ಎಣ್ಣೆ ಸ್ಟಿಲ್ ಓಕೆ ಗುಡ್ ಅಂತ. ಆಮೇಲೆ ಎಣ್ಣೆ ತೆಗೆದ್ಮೇಲೆ ಎರಡರಿಂದ ಮೂರು ದಿನ ಅದನ್ನ ಲೈಟ್ ಇದರಲ್ಲಿ ಸನ್ ಲೈಟ್ ಎಕ್ಸ್ಪೋಸ್ ಮಾಡಿ ಡ್ರೈ ಮಾಡಿ ಆಮೇಲೆ ಅದನ್ನ ಯೂಸ್ ಮಾಡ್ಬೇಕು. ನೀವು ಮಿಷಿನ್ ಅಲ್ಲಿ ಎಲ್ಲಿ ಮೇಲ್ ಮಾಡ್ತಾರ ಅದನ್ನ?
ಹೌದು.
ಆ, ಯಾ- ಯಾ- ಈಗ ನಮ್ ಘಟಕಕ್ಕೆ ಬಂದ್ರೆ ನೋಡ್ಬೋದು, ದೊಡ್ಡದೊಂದು ಸೋಲಾರ್ ಡ್ರೈಯರ್ ಇಟ್ಕೊಂಡಿದ್ವಿ ನಾವು. ಎಣ್ಣೆ ತೆಗೆದ್ಮೇಲೆ ಮೂರ್ ದಿನ ಸೆಡಿಮೆಂಟೇಷನ್ ಹಾಕ್ಬೇಕು. ಅದು ಸೆಡಿಮೆಂಟೇಷನ್ ಎಲ್ಲ ಕೆಲವು ಸೆಟ್ಲ್ ಆದ್ಮೇಲೆ ತಿಳಿ ಎಣ್ಣೆ ಬಗ್ಸಿ ಅದನ್ನ ಪ್ಯಾಕ್ ಮಾಡ್ತೀವಿ.
ಇದು ಆಕ್ಚುಲಿ ನಾವೆಲ್ಲ ಹಳ್ಳಿಗಳಲ್ಲಿ ನಾವು ಮಾಡ್ತಾ ಇರೋದು ಈಗಲೇ ಇದೆ ಆಕ್ಚುಲಿ ಇದೇ ಪ್ರೊಸೆಸ್.
ಆ, ಹೌದು ಹೌದು ಸರ್, ಹೌದು, ಈ ಪ್ರೊಸೀಜರ್ ಮಾಡ್ತಾ ಇದ್ದಿದ್ದು.
ಕೆಳಗಡೆ ಅದು ಗಸಿ ಅಂತ ಹೇಳ್ತಾರೆ.
ಹೌದು, ಗಸಿ ಗಸಿ ಆ, ಕೆಳಗಡೆ ಕೂತ್ಕೊಂಡ್ಮೇಲೆ ಕೆ- ಒಂದು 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 ಲೀಟರ್ ಅಥವಾ ಎರಡು ಲೀಟರ್ ಕೆಳಗಡೆ ಬಿಟ್ಟು ಮಿಕ್ಕಿದ ಮೇಲ್ಗಡೆ ಎಣ್ಣೆನ ಬಗ್ಸಿ ನಾವು ಅದನ್ನ ಪ್ಯಾಕ್ ಮಾಡ್ತಾ ಇದ್ವಿ.
ಓಕೆ.
ಈಗೆಲ್ಲಿದೆ ಆ ಪದ್ಧತಿ? ಎಲ್ಲಿದೆ? ಇಲ್ಲ. ಆಮೇಲೆ ನೀವು ನಮ್ಮ ಭಾರತೀಯ ಪದ್ಧತಿ ಅಥವಾ ನಮ್ಮ ಪುರಾತನ ಪದ್ಧತಿ ನೋಡಿದ್ರೆ, ಈ ಇವಾಗ ನೀವು ಚೆಕ್ ಮಾಡೋದು ಪ್ರತಿ ಒಂದು ಎಣ್ಣೆನೂ ಒಂದೊಂದು ಅದ್ರದ್ದೇ ಆದಂತಹ ಔಷಧಿಯ ಗುಣಗಳು ಹೊಂದಿದೆ, ಗುಣಗಳಿದೆ. ಸೊ ಔಷಧಿ ಗುಣಗಳು ಸಸ್ಟೈನ್ ಆಗ್ಬೇಕು ಅಂತಂದ್ರೆ ನೀವು ಈ ಈ ಪದ್ಧತಿ ತೆಗೆದಿರುವಂತ ಎಣ್ಣೆಗಳನ್ನೇ ಉಪಯೋಗಿಸ್ಬೇಕು. ಉದಾಹರಣೆಗೆ ಆ, ನಾವ್ ಇವಾಗ ಕೊಬ್ಬರಿ ಎಣ್ಣೆ ತಗೊಳ್ತೀವಿ. ಎಷ್ಟೋ ಜನಕ್ಕೆ ಥೈರಾಯ್ಡ್ ಇದೆ, ಗಂಟ್ಲು ನೋವಿದೆ, ಇದನ್ನೆಲ್ಲ ಯೂಸ್ ಮಾಡ್ತಾರೆ. ನೀವು ಮೂರು ತಿಂಗಳು ನಮ್ಮ ಕೊಬ್ಬರಿ ಎಣ್ಣೆನ ರೆಗ್ಯುಲರ್ ಆಗಿ ಬೆಳಗ್ಗೆ ಹೊತ್ತು ನೀವು ನೀವು ಆ, ಖಾಲಿ ಹೊಟ್ಟೆ ನೀವು ತಗೊಳ್ತಾ ಬನ್ನಿ, ಮೂರು ತಿಂಗಳು ರೆಗ್ಯುಲರ್ ಆಗಿ ತಗೊಳ್ಳಿ. ಸೊ ನೀವು ನೋಡಿ, ನೀವು ಒನ್ ಫಿಫ್ಟಿ ಎಂ ಎಂ ಜಿನೋ ಇಲ್ಲ ಹಂಡ್ರೆಡ್ ಎಂ ಜಿ ಮಾತ್ರ ಅಂತಾರೆ, ಅದು ಅರ್ಧದಷ್ಟು ಮಾತ್ರ ಬರ್ತೀರಾ. ಸೊ ಹಾಗೆ ಎಳ್ಳೆಣ್ಣೆ ಎಷ್ಟೋ ಜನ skin rashes problem, skin problem ಇರುತ್ತೆ, ಸ್ಕಿನ್ ಕಲೆಗಳಿರುತ್ತೆ, ಹೋಗ್ತಾನೆ ಇರಲ್ಲ.
ಹ್ಮ್ ಹ್ಮ್
ಒಂದು ವಾರಕ್ಕೊಂದ್ಸಲಿ ಅಥವಾ ಎರಡು ಸಲ ಎರಡೆರಡು ಆ ಇದನ್ನ ಹಾಕ್ಬಿಟ್ಟು ಹಾಕ್ಬಿಟ್ಟು ಸ್ನಾನ ಮಾಡಿ ನೋಡಿ ನೀವು, ನಿಮ್ಗೆ ರ್ಯಾಷಸ್ ಇರುತ್ತಾ ಅಂತ. ಹುಚ್ಚೆಳ್ಳೆಣ್ಣೆ ಅಂತ ಹೇಳ್ತಾರೆ, ತುಂಬಾ ನರ್ವ್ ರಿಟಾರ್ಡೇಷನ್ ಆಗಿ ಈ ಆ ತರದ ಸ- ಸಮಸ್ಯೆಗಳಿರೋರಿಗೆ ತುಂಬಾ ಪ್ರಾಬ್ಲಮ್ ಅಂತ ಹುಚ್ಚು ಬಿಡಿಸೋ ಹಣ್ಣು ಅಂತ ಹೇಳ್ತಾರೆ ಅದನ್ನ.
ಹ್ಮ್ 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 ಹ್ಮ್
ಮೂರ್ ತಿಂಗಳು ಅದನ್ನ ನೀವು ನೀವು ತಗೊಳ್ಳಿ, ಖಾಲಿ ಹೊಟ್ಟೆಲ್ ಬೆಳಿಗ್ಗೆ ಹೊತ್ತು ಆ ತರದ ಪ್ರಾಬ್ಲಮ್ ಇದ್ದವ್ರಿಗೆ ನೀವು ಯೂಸ್ ಮಾಡಿ ನೋಡಿ, ನಿಮ್ಗೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ.
ಹ್ಮ್ ಓಕೆ.
ಹಂಗೆ ಯಾ- ಆ- ಹಂಗಾಗಿ ಹಳೆ ಕಾಲದ ಪದ್ಧತಿಗಳಲ್ಲಿ ಏನ್ ತೆಗಿತಾ ಇದ್ವಿ, ಕಡಲೆಕಾಯಿ ಎಣ್ಣೆಯಲ್ಲಿ ಏನೋ ಜ- ಇದು ಕೊಬ್ಬಿದ ಅಂಶ ಜಾಸ್ತಿ ಇದೆ, ಅಫ್ಲೋಟಾಕ್ಸಿನ್ ಜಾಸ್ತಿ ಇದೆ, ಅದೆಲ್ಲನೂ ಸುಳ್ಳು. ಎಲ್ಲಾನು ಅದನ್ನ ಅವ್ರ ಅವ್ರ ಎಣ್ಣೆಗಳನ್ನ ಅಥವಾ ಹೊರದೇಶಗಳ ಅಥವಾ ಆಯಿಲ್ ಮಾಫಿಯಾದವರು ಅವ್ರ ಎಣ್ಣೆಗಳನ್ನ ನಮ್ಮಲ್ಲಿ ಸೇಲ್ ಮಾಡೋದಕ್ಕೆ ಆ ತರದೆಲ್ಲ ಹೇಳಿ ನಮ್ಮಲ್ಲಿರ್ತಕ್ಕಂಥ ಹಳೆ ಪದ್ಧತಿಗಳನ್ನ ತೆಗೆದ್ಬಿಟ್ಟು ಇದ್ ಮಾಡ್ಬಿಟ್ರು.
ಸೇಲ್ ಮಾಡೋದು. ಹ್ಮ್.
ಸೊ ಈ ಪದ್ಧತಿಲಿ ಏನಾಗ್ತಿದೆ, ನಮ್ಮಲ್ಲಿ ಸುಮಾರು ಒಂದು ನಲವತ್ತು ನಲವತ್ತೈದು ಜನ ಹೆಣ್ಮಕ್ಳು ಗ್ರಾಮೀಣ ಭಾಗದಲ್ಲೇ ಕೆಲಸ ಮಾಡುವಂತವ್ರು ಬೆಂಗಳೂರಿಗೆ ಬಂದೆಲ್ಲ ಗಾರ್ಮೆಂಟ್ಸ್ ಕೆಲಸ ಮಾಡಿ ಸಂಪಾದನೆ ಮಾಡಬಹುದು. ನಮ್ಮ ಭಾಗದಲ್ಲೇ ಉದ್ಯೋಗ ಕ್ರಿಯೇಟ್ ಆಗಿರೋದ್ರಿಂದ ನಲವತ್ತೈದು ಐವತ್ತು ಜನ ನಮ್ಮ ಗಾಣದಲ್ಲೇ ಕೆಲಸ ಮಾಡ್ತಾರೆ. ಸೊ ಅದಾದ್ಮೇಲೆ ಎ- ಎತ್ತುಗಳು, ದೇಸಿ ಎತ್ತುಗಳು ನೀವು ನೋಡ್ತಾ ಇದೀರಲ್ಲ, ಎಲ್ಲಿದ್ದಾವೆ ಇವತ್ತು ದೇಸಿ ಎತ್ತುಗಳು?
ಇಲ್ಲ.
ಹಳೆ ಕಾಲದ ಪದ್ಧತಿಲಿ ನೂರ ನಾಲ್ಕು ನೂರ ಐದು ದೇಸಿ ಎತ್ತುಗಳಿದ್ದು ಅನ್ನೋದು ಮೆನ್ಷನ್ ಆಗಿದೆ.
ಹ್ಮ್.
ಬಟ್ ಇವಾಗ ಒಂದ್ ಮೂವತ್ತರಿಂದ ನಲವತ್ತಲ್ಲಿ ಉಳಿದಿದ್ರೆ ಹೆಚ್ಚು, ಅದ್ರಲ್ಲಿ ಯಾರ ಹತ್ರನೂ ಇಲ್ಲ. ಎಲ್ಲಿ ನೋಡಿದ್ರು ಎಚ್ ಎಫ್ ಜರ್ಸಿ ಆ ತರದ ಎತ್ತುಗಳೇ. ಅದ್ ಬಿಟ್ರೆ ಆ, ರ- ರೈತರಿಗೆ ಹೊಲಗಳ ಕೆಲಸ ಮಾಡೋದ್ ಬಿಟ್ಟು ಟ್ರ್ಯಾಕ್ಟರ್ಗಳು ಆಗ್ಬಿಟ್ಟಿದೆ. ಸೊ ಈ ತರದ ಗಾಣಗಳು ಮಾಡೋದ್ರಿಂದ ಸುಮಾರು ಒಂದು ಗಾಣಕ್ಕೆ ಎರಡು ಎತ್ತುಗಳು ಬೇಕೇ ಬೇಕು. ಎತ್ತುಗಳಿಗೆ ಒಂದ್ ಜೀವ ಒಂದ್ ಕೆಲಸ ಸಿಕ್ತಂಗ ಆಗುತ್ತೆ, ಅವತ್ತು ಜೀವ ಉಳಿಯುತ್ತೆ. ಸೊ ಅವತ್ತರಿಂದ ನಮ್ಮಂತ ನೂರಾರು ಜನ ಊಟ ಮಾಡ್ತಾ ಇದೀವಿ.
ಹೌದು ಹೌದು.
ಆ, ಹಂಗ್ ಹಂಗ್ ಮಾಡ್ಕೋಬಹುದು. ಆಮೇಲೆ ಎಲೆಕ್ಟ್ರಿಸಿಟಿ ಇಲ್ಲ, ಎಲೆಕ್ಟ್ರಿಸಿಟಿ ಝೀರೋ ಎಲೆಕ್ಟ್ರಿಸಿಟಿ ಕಾಸ್ಟ್ ನಮ್ಮಲ್ಲಿ. ಸೊ ಹಂಗಾಗಿ ಎಲೆಕ್ಟ್ರಿಸಿಟಿ ಉಳಿತಾಯ ಆಯ್ತು. ಸುಮಾರು ಒಂದು ಐದಾರು ಲಕ್ಷ ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿ ನಾವು ಇಷ್ಟು ದಿನ ಉಳಿಸ್ಕೊಂಡಿದೀವಿ. ಆಮೇಲೆ ಪ್ಲಾಸ್ಟಿಕ್ ಫ್ರೀ ಪ್ಯಾಕಿಂಗ್ ನಮ್ದು, ಸ್ಟೀಲ್ can ಅಥವಾ ಗ್ಲಾಸ್ ಬಾಟಲ್ ಕೊಡ್ತೀವಿ.
ಓಕೆ.
ಪ್ಲಾಸ್ಟಿಕ್ ಮನುಷ್ಯ ಎಲ್ಲಾ ಪದಾರ್ಥದಲ್ಲಿ ಪ್ಲಾಸ್ಟಿಕ್ ಇದೆ ಇವತ್ತು. ಮನುಷ್ಯ ಬೆಳಿಗ್ಗೆ ಪ್ಲಾಸ್ಟಿಕ್ ತಿಂತಾ ಇದ್ದಾನೆ, ಅನ್ನ ತಿಂತಾ ಇಲ್ಲ, ಇದು ತಿಂತಾ ಇಲ್ಲ.
ಹ್ಮ್.
ಹಂಗಾಗಿ ನಾವು ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ ಗ್ಲಾಸ್ ಬಾಟ್ಲ್, ಅದ್ರಲ್ಲಿ ಕಂದು ಬಣ್ಣದ ಗ್ಲಾಸ್ ಬಾಟ್ಲ್ಗಳೆಲ್ಲ ಪ್ಯಾಕ್ ಮಾಡುವಂಥದ್ದು, ಆ ಆಮೇಲೆ ಸ್ಟೀಲ್ ಕ್ಯಾನ್ಗಳ ಸಪ್ಲೈ ಕೊಡುವಂಥದ್ದು. ಆಮೇಲೆ ನಾವೇ ಗ್ರಾಹಕರ ಮನೆಗೆ ಮನೆಗೆ ತಲುಪಿಸುವಂಥದ್ದು, ಯಾವುದೇ ಅಡಿಷನಲ್ ವೆಚ್ಚಗಳಿಲ್ದೇನೆ ತಲುಪಿಸುವಂಥದ್ದು. ಯಾಕಂದ್ರೆ ಬೆಂಗಳೂರು ಹೌದೌದು ಸೇಮ್ ಪ್ರೈಸಿಂಗ್.
ಆಯಿಲ್ ಪ್ರೈಸ್ ಅಷ್ಟೇ ಕೊಟ್ಟರೆ ಸಾಕು, ನೀವು ಬ್ಯಾಂಗ್ಳೂರಲ್ಲಿ ಎಲ್ಲಿ ಬ್ಯಾಂಗ್ಳೂರಲ್ಲಿ
ನೀವು ಎಲ್ಲಿ ತಗೊಂಡ್ರು ನಮ್ ಬ್ಯಾಂಗ್ಳೂರ್ ಬ್ಯಾಂಗ್ಳೂರು ಎಲ್ಲಿ ಬ್ಯಾಂಗ್ಳೂರು, ಮೈಸೂರು, ಆ, ಎರಡು ಸಿಟಿಗಳಲ್ಲೂ ಪ್ರತಿ ಮೂರ್ ದಿನಕ್ಕೊಂದ್ಸಲಿ ಒಂದ್ ಕೊಡ್ತಾ ಇದೀವಿ.
ಬ್ಯಾಂಗ್ಳೂರು ಮೈಸೂರಿಗೆ ಕೊಡ್ತಾ ಇದ್ದೀರಿ ನೀವು
ಸೊ ಅದ್ರ ಜೊತೆಗೆ ಹಾಸನ ಒಂದ್ಸಲಿ, ತುಮಕೂರು ಒಂದ್ಸಲಿ, ಕೆ ಆರ್ ನಗರದಲ್ಲಿ ಒಂದು ಶಾಪ್ ಇದೆ ನಮ್ದು, ಆ, ಅಲ್ಲೂ ಕೂಡ ಕೆ ಆರ್ ನಗರ, ಪಿರಿಯಾಪಟ್ಟಣ ಅಪ್ ಟು ಕುಶಾಲನಗರದವರೆಗೂ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಸರ್ವಿಸ್ ಮಾಡ್ತಾ ಇದೀವಿ. ಸೊ ಸುಮಾರು ಒಂದು ಇಪ್ಪತ್ತೈದು ಇಲ್ಲಿ ಕಾಣ್ತಿದೆ ನೋಡಿ ನಿಮ್ಗೆ ಇಲ್ಲಿ ಇಪ್ಪತ್ತೈದು
ಸ್ಟೋರ್ಗಳನ್ನ.
ಸ್ಟೇಟ್ಸ್ಗೆ ಸಪ್ಲೈ ಮಾಡ್ತೀವಿ, through courier supply ಮಾಡ್ತಾ ಇದೀವಿ, through courier supply ಮಾಡ್ತಾ ಇದ್ವಿ.
Okay, through courier supply. Okay,
ಸೊ ಅದ್ರ ಜೊತೆಗೆ ಪ್ಯಾನ್ ವರ್ಲ್ಡ್ ಸರ್ವಿಸ್ ಅಂತ ಮಾಡ್ತಾ ಇದೀವಿ. ಏಳು ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. U S, U K, Abu Dhabi, Dubai, ಈ ತರದೊಂದು ಏಳು ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಸರ್ ನಾವು.
oh very good.
ಆ, ಈ ತರದೊಂದು ನೀವು ನೋಡ್ಬೋದು, ಯು ಎಸ್ ಗೆ ಎಕ್ಸ್ಪೋರ್ಟ್ ಮಾಡ್ತಿದ್ರೆ ಅದ್ರ ಕ್ವಾಲಿಟಿ ಏನಿರುತ್ತೆ ಅಂತ. The same quality we are maintaining in local area, ಅದು ಹಂಗೆ maintain.
Actually oil ಬಗ್ಗೆ ನಾನು ಯಾಕೆ ಆಕ್ಚುಲಿ ಇಲ್ಲಿ ಬಂದ್ರು ಯಾವುದೋ ಒಂದು ವಿಡಿಯೋ ಮಾಡಲಿಲ್ಲ, ನಾನು video ಮಾಡ್ಬೇಕನ್ನೋ intention ಇಂದ ಬಂದಿರಲಿಲ್ಲ ಇವತ್ತು.
Yes sir, yes sir, yes sir.
ನಾನು ಯಾಕೆ ಆಯಿಲ್ ಬಗ್ಗೆನೇ ಬಂದೆ ಅಂದ್ರೆ, ನಮ್ಮನೇಲಿ ನಾವು ಮುಂಚೆ ಉಪಯೋಗಿಸ್ತಿದ್ದು ಪ್ಯಾಕೆಟ್ ಡಬ್ಬ ಇವೆಲ್ಲ ಉಪಯೋಗಿಸ್ತಾ ಇದ್ವಿ.
Refined oil,
ಈಗ ನಾವು ನಾವು ತೆಂಗು ಬಳಗಾರರೇ, ತೆಂಗಿದೆ ನಮ್ಮಲ್ಲಿ.
okay, ಹೌದು.
ಮತ್ತೆ ತೆಂಗನ್ನ ನಾವು ತೆಂಗಿನ ಎಣ್ಣೆ ಉಪಯೋಗ ಉಪಯೋಗಿಸೋ ಅಭ್ಯಾಸ ಇತ್ತು ಮುಂಚೆಯಿಂದ ಸ್ವಲ್ಪ.
ಹ್ಮ್
ನಾವೀಗ ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇರೋದು ಕಂಟಿನ್ಯೂಸ್ ಆಗಿ. ಸೊ ನೋಡಿ, ಇಂಟ್ರೆಸ್ಟಿಂಗ್ ಅನ್ಸ್ತು, ನಾನು ಬಂದೆ.
ಹ್ಮ್ ಹ್ಮ್ ಹಾ ಸರ್,
ಆಕ್ಚುಲಿ ನಾ ನೀವು ಅದನ್ನ ಪಾಯಿಂಟ್ ಹೇಳಲಿಲ್ಲ, ಬಟ್ ಏನ್ ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮ್ಗೆ ಅಂತ.
ಹಾ
ಬಟ್ ಆಕ್ಚುಲಿ ಯೂಸ್ ಮಾಡೋದು ಏನಂತಂದ್ರೆ ಮಿಕ್ಸ್ಗೆ ಪ್ಯಾರಾಫಿನ್ ಅಂತ ಒಂದು ಇದನ್ನ ಯೂಸ್ ಮಾಡ್ತಾರೆ.
ಅಲ್ಲ ಅದು ಗೊತ್ತಿದೆ, ಅದು ಹೇಳಬಾರ್ದು ನಾವು, ಹಂಗಾಗಿ ಅದನ್ನ ಹೇಳಲಿಲ್ಲ ನಾವು.
ನಾನು ಹೇಳ್ತೀನಿ, ತೊಂದರೆ ಇಲ್ಲ.
ಹಾ ಹಾ ಸರ್, ಯಾಕೆ ನಾವು ಉದ್ಯಮದಲ್ಲಿ ಇದ್ದೀವಿ, ಸುಮ್ಮನೆ ತೊಂದರೆ ಮಾಡ್ತಾರೆ.
But thirty rupees thirty rupees ಪರ್ ಲೀಟರ್ ಬಿದ್ದ್ಬಿಡುತ್ತೆ ಸರ್.
ಹೌದು.
ನೀವು ಸ್ವಲ್ಪ ಮ- ಇದನ್ನ ಹಾಕಿದ್ರು
ಹಂಡ್ರೆಡ್ ಎಮ್ ಎಲ್ ಅದಕ್ಕೆ ಹಾಕಿದ್ರೆ ಅದೇ ಕಲರ್, ಅದೇ ಫ್ಲೇವರ್, ಅದೇ ಸ್ಮೆಲ್ ಸಿಗುತ್ತೆ.
ಒಂದ್ ಲೀಟರ್ ನಿಮ್ಗೆ ರೆಡಿ ಆಗ್ಬಿಡುತ್ತೆ. ಸೊ ಅದನ್ನ ನಾವು daily wear, that's a paraffin ಅಂದ್ರೆ ಮುಂಚೆ ಅದನ್ನ ಆಕ್ಚುಲಿ ಸಮುದ್ರಕ್ಕೆ ಬಿಸಾಕೋರು ತಗೊಂಡೋಗಿ, ವೇಸ್ಟ್ ಅದು, ಪೆಟ್ರೋಲಿಯಂ ವೇಸ್ಟ್.
ಹೌದು, ಖಂಡಿತ, ನಿಜ ನಿಜ. ಹೌದು.
ಈಗ ಅದನ್ನ ತಗೊಂಡ್ಬಂದು ನಮ್ಮ ಹೊಟ್ಟೆಗೆ ಹಾಕ್ತಾ ಇದಾರೆ.
ಯಾಕೆ ಸಮುದ್ರದಿಂದ ತಗೋದ್ರೆ ಹೇಳಿ?
ಸಮುದ್ರಕ್ಕೆ ಯಾಕೆ ಹಾಕ್ತಾರೆ ಅಂತ ಗೊತ್ತು. ಈಗ ಈಗ ಹಾಕ್ತಿ ಯಾಕೆ ಹಾಕ್ತಾ ಇಲ್ಲ ಅಂದ್ರೆ ರಿಸ್ಟ್ರಿಕ್ಷನ್ ಇದೆ, ಹಾಕಂಗಿಲ್ಲ.
ಹೌದು,
ಸೊ ಅದಕ್ಕೆ ಈಗ ಹೊಟ್ಟೆಗೆ ಹಾಕಕ್ ರಿಸ್ಟ್ರಿಕ್ಷನ್ ಇನ್ನ ಅಷ್ಟೊಂದು <laughs> ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ
ಸೊ ನಮ್ ಹೊಟ್ಟೆಗೆ ತಗೊಂಬಂದು ದುಡ್ಡು ಮಾಡ್ಕೊಂತ ಇದಾರೆ ಚೆನ್ನಾಗಿ.
ಸರ್. ಆ ಎಣ್ಣೆಗಳಿಂದಾನೇ ಇವತ್ತು ಯಾಕೆ ಇಂಡಿಯಾ ಬಂದು ಡಯಾಬಿಟಿಸ್ ಕ್ಯಾಪಿಟಲ್ ಆಗ್ತಾ ಇದೆ, ಬಿ ಪಿ ಕ್ಯಾಪಿಟಲ್ ಆಗ್ತದೆ, ಹಾರ್ಟ್ ಪೇಷಂಟ್ಸ್ ಕ್ಯಾಪಿಟಲ್ ಆಗ್ತಾ ಇದಾರೆ, only because of liquid paraffin oil ಅಥವಾ ರಿಫೈನ್ಡ್ ಆಯಿಲ್ಸ್ ಇಂದ.
ಹಾ, ಹೌದು ಹೌದು, ತುಂಬ ಹೌದು.
ಹೌದು, ಖಂಡಿತ ಸರ್. ಆಮೇಲೆ ಏನನ್ಸುತ್ತೆ, ನೀವು ಜನಗಳಿಗೆ ಇನ್ನೊಂದು ಅರ್ಥ ಆಗಿಲ್ಲ ಏನಂತಂದ್ರೆ, ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ಎಣ್ಣೆ ಸಿಗುತ್ತಲ್ಲ, ನಮ್ದು ನಾನೂರು ರೂಪಾಯಿ ಕಡಲೆಕಾಯಿ ಎಣ್ಣೆ ಇದೆ, ಯಾಕೆ ನಾನೂರು ರೂಪಾಯಿ ಕೊಡ್ಬೇಕು, ಡಬಲ್ ರೇಟ್ ಆಗುತ್ತಲ್ಲ ಹೆಂಗೆ ಅಂತ.
ಹ್ಮ್
ಸರ್ ಒಂದ್ ಅರ್ಥ ಮಾಡ್ಕೊಳ್ಳಿ, ಅರ್ಧ ಲೀಟರ್ ಕಡಲೆಕಾಯಿ ಎಣ್ಣೆ ನಿಮ್ಗೆ ಏನು ರಿಫೈನ್ಡ್ ಆಯಿಲ್ ಖರ್ಚಾಗ್ತದೆ ಒಂದ್ ಲೀಟರ್, ನಮ್ಮ ಎಣ್ಣೆ ಅರ್ಧ ಲೀಟರ್ ಖರ್ಚಾಗುವಂತದ್ದು. ಸೊ ನೀವು ಒಂದ್ ಅರ್ಧ ಲೀಟರ್ ಅಷ್ಟೇ.
ಹೌದು. ಆಲ್ಮೋಸ್ಟ್ ಅಗ್ರಿ.
ಹೌದು, ನಿಮ್ಗೆ ಅದ್ರ ಅನುಭವ ಆಗಿರ್ತದೆ, ಅನುಭವ ಇದೆ.
ನಾವು ಉಪಯೋಗಿಸ್ತಾ ಇರೋದ್ರಿಂದ ನಮ್ದು ಅನುಭವ ಇದೆ.
ಸೊ ಬರೀ ಒಂದ್ ಅರ್ಧ ಲೀಟರ್ ಅಥವಾ ಒಂದ್ ಲೀಟರ್ ಎಣ್ಣೆ ತಗೊಳ್ಳೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂದ್ರೆ, ಒಂದ್ ಎರಡು ಎತ್ತುಗಳು ಸಾಕ್ದಂಗ ಆಗುತ್ತೆ, ಉದ್ಯೋಗದಲ್ಲಿ ಒಂದ್ ನಾಲ್ಕು ಜನ ಹೆಣ್ಮಕ್ಳು ಕೆಲಸ ಕೊಟ್ಟಂಗ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಹಣ ಹೊರಗಡೆ ದೇಶಕ್ಕೆ ಹೋಗಲ್ಲ. ಈಗ ಬರ್ತದಲ್ಲ ರಿಫೈನ್ಡ್ ಆಯಿಲ್ ಹೊರಗಡೆ ದೇಶ, ನಮ್ಮ ದೇಶದ ಯಾವ್ದು ಇಲ್ಲ. ಸೊ ನಮ್ಮ ಹಣ ಅಲ್ಲಿಗೆ ಹೋಗ್ತಾ ಇದೆ. ಇವತ್ತಿಗೆ ನಮ್ಮ ಹಣ ನಮ್ಮಲ್ಲೇ ಉಳ್ಕೊಳ್ಳುತ್ತೆ.
ಹೌದು.
ಸೊ ಅದ್ ನೋಡಿ, ನೀವು ಇಲ್ಲಿ ಕಾಣ್ತೀವಿ ನೋಡಿ, ಸುಮಾರು ನಾನು ಏನು ಯೂಸಸ್ ಇದೆ ಅಂತ ನಾವಿಲ್ಲಿ ಹಾಕಿದ್ವಿ, ಏನೇನ್ ಮಾಡಿದೀವಿ ಅನ್ನೋದನ್ನ ಪ್ರತಿಯೊಂದು ಬೇಕಾದ್ರೆ ನಾವು ನೋಡ್ಬೋದು, ಜನಗಳಿಗೆ ತೋರಿಸ್ಬೋದು ಸರ್ ಅದನ್ನೆಲ್ಲ.
ಹ್ಮ್ ಹ್ಮ್ ಹೌದು, ಆಕ್ಚುಲಿ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಆಕ್ಚುಲಿ ಇದರಲ್ಲಿ ಬ್ಯಾಂಗ್ಳೂರಲ್ಲಿ ಬೈ ಮಾಡ್ಬೇಕು ಅಂದ್ರೆ ಹೇಗೆ ಬೈ ಮಾಡ್ಬೇಕು?
ಸರ್ ನಮ್ದೊಂದು farm to me dot in ಅಂತ, F A R M numerical to M E dot in ಅಂತ.
Okay, form to B, form to B.
So farm to me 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 dot in ಅಂತ ವೆಬ್ಸೈಟ್ ಇದೆ.
Oh,
ವೆಬ್ಸೈಟ್ ಅಲ್ಲಿ ಆರ್ಡರ್ ಮಾಡ್ಬೋದು ತಾವು. ಸೊ ಇಲ್ಲ ಅಂದ್ರೆ seven eight nine ten eleven double five four ನಮ್ದು ಕಸ್ಟಮರ್ ಕೇರ್ ನಂಬರ್, ದೇಸಿರಿ ನ್ಯಾಚುರಲ್ಸ್ ಅಂತ. ಅದು ಕೂಡ ಫೋನ್ ಮಾಡಿ ಆರ್ಡರ್ ಮಾಡ್ಬೋದು. ಇಲ್ಲ ಗೂಗಲ್ ಅಲ್ಲಿ D E S I R I Desiri Naturals ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ನಮ್ದು ವೆಬ್ಸೈಟ್ ಲಿಂಕ್ ಸರ್ಚ್ ಮಾಡಿದ್ರೆ ಅಲ್ಲಿ ಲಿಂಕ್ಸ್ ಎಲ್ಲ ಬರುತ್ತೆ ನಿಮ್ಗೆ.
Desiri Naturals ಅಂತ ಮಾಡಿದ್ರೆ
ನೀವು ಅಲ್ಲಿ ಕೂಡ ಗೂಗಲ್ ರಿವ್ಯೂಸ್ ಕೂಡ ನೋಡ್ಬೋದು. ನಮ್ಮಲ್ಲಿ ಇರ್ತಕ್ಕಂಥ ಕಸ್ಟಮರ್ ಎಲ್ಲರೂ ಕೂಡ ತುಂಬಾ ಹೈಲಿ Satisfied customer.
ಸ್ಯಾಟಿಸ್ಫೈಡ್.
ಇವತ್ತು ಇಲ್ಲಿ ತಗೊಂಡ್ಮೇಲೆ ಮತ್ತೆ ಬೇರೆ ಹೊರಗೆ ಹೊರಗಡೆ ಹೋಗಲ್ಲ. ಸೊ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ರಿಜಿಸ್ಟರ್ಡ್ ಕಸ್ಟಮರ್ಸ್ ಇದ್ದಾರೆ.
ಹ್ಮ್
ಸೊ ಹನ್ನೆರಡು ಸಾವಿರ ಜನ ಕಸ್ಟಮರ್ ಪ್ರತಿ ತಿಂಗಳು repeated customers, sorry regular customers. ಅದ್ರಲ್ಲಿ ನಾಲ್ಕರಿಂದ ನಾಲ್ಕೂವರೆ ಸಾವಿರ ಜನ ರಿಪೀಟೆಡ್, ಪ್ರತಿ ತಿಂಗಳು ರಿಪೀಟ್ ಆಗುವಂತ customers. So we have around ಏಳ್ನೂರು customers, loyal customers from last seven years eight years ಇಂದ.
oh, very great.
ಹಾ
Okay
ಆ ತರ ಕಸ್ಟಮರ್ಸ್ ಇದ್ದಾರೆ ನಮ್ಮಲ್ಲಿ ಏಳು ವರ್ಷದಿಂದ.
okay. ಹಾಗೇನೆ ನನಗೆ ಒಂದು ಇನ್ನೊಂದು ಇನ್ಫಾರ್ಮೇಶನ್ ಬೇಕಿತ್ತು.
ಹಾ ಸರ್, ಹೇಳಿ ಸರ್.
ಇಲ್ಲಿ ಆ, ಇದನ್ನ ಹರಳೆಣ್ಣೆ ಬೇಯಿಸ್ತಾ ಇದ್ದಾರೆ.
ಹರಳೆಣ್ಣೆ ಬೇಯಿಸ್ತಾ ಇದ್ದಾರೆ.
ಆಕ್ಚುಲಿ ತುಂಬಾ ಜನಕ್ಕೆ ಹರಳೆಣ್ಣೆ ಗೊತ್ತಷ್ಟೇ.
ಎಸ್ ಸರ್, ಮರಿತಾ ಇದ್ದಾರೆ.
ಹರಳೆಣ್ಣೆ ತುಂಬಾ ಜನ ಮರಿತಾ ಇದ್ದಾರೆ.
ಹರಳೆಣ್ಣೆ ಸುಮಾರು ಜನ ಗೊತ್ತೇ ಇಲ್ಲ.
ಹರಳೆಣ್ಣೆ ತುಂಬಾ ಜನಕ್ಕೆ ಗೊತ್ತಿದೆ.
ಗೊತ್ತ ಹಾ
ಈಗ ನಮ್ಮಂತ ಜನರೇಷನ್ ಇನ್ನ ಗೊತ್ತಿದೆ.
ಹಾ
ಅದನ್ನ ಹೇಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಲ್ವಾ?
ಹೌದು ಸರ್, ಹೌದು
ನಾವೇನ್ ಅನ್ಕೊಂತೀವಿ, ಇದೇ ರೀತಿ ಗಾಣದಲ್ಲೇ ತೆಗಿತಾರ ಹರಳೆಣ್ಣೆ ಅಂತ ಅನ್ಕೊಂತೀವಿ.
ಹೌದು,
It's actually process is completely different.
Different explain ಮಾಡ್ತೀನಿ ಸರ್.
Can you explain ಮಾಡ್ಲಿಕ್ಕೆ ಸಾಧ್ಯ?
ನೋಡಿ ಸರ್, ನಾವು ಹರಳೆಣ್ಣೆ ನೀವು ನೋಡ್ಬೋದು ಇಲ್ಲಿ.
ಹಾ,
ಮೊದಲಿಗೆ ಇದು ಒಳಕಲ್ಲಿದೆ.
ಈ ಹರಳನ್ನ ಹರಳ್ಗಿಡದಿಂದ ಬಿಡ್ಸ್ಕೊಂಡ್ ಬರ್ತೀವಿ.
ಅರಳನ್ನ ಬಿಡಿಸ್ಕೊಂಡ್ ಬಂದ್ಮೇಲೆ ಆ ಬಾಂಡ್ಲೆ ಇದೆಯಲ್ಲ, ಅದ್ರಲ್ಲಿ ಅದ್ರಲ್ಲಿ ಒಂದು ಕಾಲ್ ಗಂಟೆ ಹುರ್ಕೋಬೇಕು. ಅದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು, ಫ್ರೈ ಮಾಡ್ಕೋಬೇಕು.
ಹುರಿಬೇಕು, ಫ್ರೈ ಮಾಡ್ಕೊಬೇಕು ಸ್ವಲ್ಪ.
ಫ್ರೈ ಮಾಡಿದ್ಮೇಲೆ ಈ ಒಳಕಲ್ಲಲ್ಲಿ ಅದನ್ನ ಜಜ್ಬೇಕು ಒನಕೆ ಇಟ್ಕೊಂಡು.
ಓಕೆ.
ಆ ಒಳಕಲ್ಲ ಜಜ್ಜಿ ಅದಾದ್ಮೇಲೆ ಅದಕ್ಕೆ ಒಂದು ಹದಿನೈದು ಕೆಜಿ ಸಾರಿ ಹದಿನೈದು ಕೆಜಿ ಬೀಜಕ್ಕೆ ಹದಿನೈದು ಲೀಟರ್ ಎಣ್ಣೆ ಹಾಕ್ಬಿಟ್ಟು ಅದನ್ನ ಎಂಟು ಗಂಟೆಗಳ ಕಾಲ ಕುದ್- ಕುದಿಸ್ಬೇಕು.
ಹ್ಮ್ ಹ್ಮ್
ಒಂದ್- ಹೌದು, ಅಲ್ಲ ನೀರು, ಸಾರಿ, ಹದಿನೈದು ಲೀಟರ್ ನೀರು ಹಾಕಿ ಅರಳು ಬೀಜ ನಾವ್ ಯಾವ್ದು ಒಂದ್ ಕೆಲ್ ಕುಟ್ಕೊಂಡು ಇದ್ ಮಾಡ್ಕೊಂಡಿದ್ವಿ ಹತ್ತು ಕೆಜಿ ಬೀಜ, ಅದನ್ನ ಹಾಕಿ ಮಿನಿಮಮ್ ಏಳರಿಂದ ಎಂಟು ಗಂಟೆಗಳ ಕುದಿಸ್ಬೇಕು ಅದನ್ನ.
ಎಣ್ಣೆ ಹಾಕಿ, ಎಣ್ಣೆ ಹಾಕಿ, ನೀರ್ ಹಾಕಿಲ್ಲ. ಅದೇ. ಓಕೆ.
ಸೊ ಕುದಿತಾ ಕುದಿತಾ ನೋಡ್ತಾ ಇದ್ರಿ ಇವಾಗ ಕುದಿತಾ ಕುದಿತು ಫಸ್ಟ್ ಸ್ಟೆಪ್ ಇಲ್ಲಿ ಕಾಣ್ತೆ.
ಹ್ಮ್ ಹ್ಮ್
ಫಸ್ಟ್ ಸ್ಟೆಪ್ ನೀರ್ ಕುದ್ದು ಮೇಲ್ಗಡೆ ಬಂದಿರುವಂತದ್ದು ಎಣ್ಣೆ ಅದು. ಸೊ ಅದನ್ನ ಮತ್ತೆ ತಿರ್ಗಿ ಒಂದೂವರೆ ಗಂಟೆ ಎರಡು ಗಂಟೆ ಬೇಯಿಸ್ಬೇಕು.
ಓಕೆ ಓಕೆ.
ಸೊ ಆಮೇಲೆ ನಿಮ್ಗೆ ಅದು ಫೈನ್ ಆಗಿ ಹೋಗುತ್ತೆ.
ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬೇಕು.
ಅದಾದ್ಮೇಲೆ ನಿಮ್ಗೆ ಮೇಲ್ಗಡೆಗೆ ಒಂದು ಮೂರ್ ಲೀಟರ್ ನಾಲ್ಕು ಲೀಟರ್ ಬರುತ್ತೆ.
ಓಕೆ.
ಯಾಕೆ ಹರಳೆಣ್ಣೆ ಕಾಸ್ಟ್ಲಿ ಅಥವಾ ಸಿಗ್ತಾ ಇಲ್ಲ ಇವತ್ತು, ಯಾರು ಜನ ಮಾಡ್ತಿಲ್ಲ ಅಂದ್ರೆ ಇದು ಮೇನ್ ಪ್ರೋಸೆಸ್. ಇದು ಮಾಡಕ್ ಆಗಲ್ಲ ಎಷ್ಟೋ ಜನಕ್ಕೆ. ಮುಂಚೆ ನಮ್ಮ ಅಜ್ಜಿ ಇದ್ದಿರ್ ಮಾಡ್ತಾ ಇದ್ರು, ಈಗ ನಮ್ಮ ತಾಯಿದಿರ್ ಮಾಡ್ತಾ ಇಲ್ಲ. ಈ ಜನರೇಷನ್ ಹಂಗೆ ಜನರಲ್ ಆಗಿ
ಅಟ್ಲೀಸ್ಟ್ ಬೈ ಮಾಡೋಕ್ ಕಾಸ್ಟ್ಲಿ ಅನ್ಸಿದ್ರೆ ಒಂದ್ಸಲಿ ಮಾಡ್ಕೊಂಡ್ ನೋಡಿ, ಆಮೇಲೆ ಬಂದು ಬೈ ಮಾಡ್ತೀರಾ ಅಂತ.
ಮಾಡ್ಕೊಂಡು ನೋಡಿ, ಆಮೇಲೆ ಗೊತ್ತಾಗೋದು ಯಾಕೆ ಕಾಸ್ಟ್ಲಿ ಅನ್ಸುತ್ತೆ, ಯಾ ಯಾಕೆ ಕಾಸ್ಟ್ಲಿ ಅನ್ಸುತ್ತೆ. ಈಗ ನೋಡಿ, ಬೆಳಿಗ್ಗೆ ಅಂತ ಇಬ್ರು ಬೆಳಿಗ್ಗೆ ಅಂತ ಅದೇ ಕೆಲಸ ಅವರಿಗೆ, ಬೇರೆ ಏನು ಕೆಲಸನೇ ಮಾಡ್ಲಿಕ್ಕೆ ಆಗಲ್ಲ.
ಹೌದು. ಹಾ
ಸೊ ಹದಿನೈದು ಕೆಜಿ ಹರಳು ಹಾಕಿದ್ರೆ ನಾಲ್ಕರಿಂದ ಐದು ಲೀಟರ್ ಬರೋದೇ ತುಂಬಾ ಹೆಚ್ಚು ಹೆಚ್ಚು ಒಂದು ಒಂದು ದಿನ.
ಹಾ
ಒಂದ್ ದಿನ ಪೂರ್ತಿ ಅವ್ರ ಕೆಲಸ, ಗ್ಯಾಸು, ಸೌದೆ ಪ್ಲಸ್ ಹರಳು ಕಾಸ್ಟು, ಇದನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ಆ, ನಮ್ಗೆ ಐನೂರ ಐವತ್ತು ಆರ್ನೂರು ರೂಪಾಯಿ ಕಾಸ್ಟಿಂಗ್ ಬೀಳುತ್ತೆ.
ಹಾ ಹಾ ಹ್ಮ್ ಹ್ಮ್ ನೀವು ಎಷ್ಟಕ್ಕೆ ಸೇಲ್ ಮಾಡ್ತಾ ಇದ್ದೀರಾ?
ಆರ್ನೂರು ರೂಪಾಯಿಗೆ ಮಾಡ್ತಾ ಇದೀವಿ ಈಗ. ಅರ್ಧ ಒಂದ್ ಲೀಟರ್ ಆರ್ನೂರು ರೂಪಾಯಿಗೆ ಮಾಡ್ತಾ ಇದೀವಿ. ಒಂದ್ ಲೀಟರ್ ವೇರಿಯಂಟ್ ಅರ್ಧ ಆ, ಸ್ವಲ್ಪ ಸೇವ್ ಆಗುತ್ತೆ.
ಬಲ್ಕಲ್ಲಿ ಮಾಡೋದ್ರಿಂದ ಸ್ವಲ್ಪ ಸೇವ್ ಆಗುತ್ತೆ.
ಹಂಗಾಗಿ ಅದ್ರಲ್ಲೇನು ಪ್ರಾಫಿಟ್ ಎಲ್ಲ ತುಂಬಾ ಇಟ್ಕೊಂಡಿಲ್ಲ, ಆ ರೇಟ್ಗೆ ಮಾರ್ತಾ ಇದೀವಿ.
ಓಕೆ.
ಇಬ್ರು ಲೇಬರ್ ಕಾಸ್ಟ್ ಅರ್ಥ ಮಾಡ್ಕೊಳ್ಳಿ, ತೌಸಂಡ್ ರುಪೀಸ್ ಇದೆ ಪರ್ ಡೇ.
ಹೌದೌದು.
ಐದು ಲೀಟರ್ ಎಣ್ಣೆ, ನಾಲ್ಕು ಲೀಟರ್ ಎಣ್ಣೆ ಬರುತ್ತೆ ಬೆಳಿಗ್ಗೆಯಿಂದ. ಅರಳು ಬೀಜಕ್ಕೆ ಎಂಬತ್ತು ರೂಪಾಯಿ ಇದೆ ಪರ್ ಕೆಜಿ. ಹದಿನೈದು ಕೆಜಿ ಅರಳು ಬೀಜ ಹಾಕ್ಬೇಕು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಸೌದೆ ಕಾಸ್ಟಿಂಗ್ ಆಗುತ್ತೆ.
ಹೌದು.
ಹೌದು, ಹಂಗಾಗಿ sir.
Thank you sir, thank you very much.
ಹಾ, thanks thanks thanks.